ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಮಕ್ಕಳಿಗಾಗಿ ಹೆಲ್ತಿ ಮತ್ತು ಹೈ ಪ್ರೋಟೀನ್ ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ. ಮಕ್ಕಳಿಗೆ ನಾವು ಯಾವಾಗ ಮೊಟ್ಟೆ ತಿನ್ನಿಸೋದಕ್ಕೆ ಶುರು ಮಾಡಬಹುದು ಅಂದರೆ ಒಂದು ವರ್ಷ ತುಂಬಿದ ಮೇಲೆ ಎಗ್ಗನ್ನು ಮಕ್ಕಳಿಗೆ Introduce ಮಾಡಬಹುದು. ಮೊಟ್ಟೆಯಲ್ಲಿ ದೇಹಕ್ಕೆ ಬೇಕಾಗುವ ಎಲ್ಲ ಪೋಷಕಾಂಶಗಳಿವೆ. ಅದಕ್ಕೆ ಮೊಟ್ಟೆಯನ್ನು ಸೂಪರ್ ಫುಡ್ ಅಂತ ಕರೀತಾರೆ. ಒಂದು ಮೊಟ್ಟೆಯಲ್ಲಿ ಸುಮಾರು six point three gram protein ಇರುತ್ತೆ. ಎಸ್ಪೆಷಲಿ ಯಾರು ವೆಜಿಟೇರಿಯನ್ ಇರ್ತಾರಲ್ಲ ಅವರು ಆದಷ್ಟು ಎಗ್ ತಿನ್ನುವುದು ತುಂಬ ಒಳ್ಳೆಯದು. ಇಲ್ಲಿ ನೋಡ್ಬೋದು, ಫೋರ್ ಬ್ರೆಡ್ ಪೀಸ್ ತೊಗೊಂಡಿದ್ದೀನಿ. ಹಾಗೆ ಅದಕ್ಕೆ ರೌಂಡ್ ಶೇಪ್ ಕೊಡ್ತಾ ಇದ್ದೀನಿ. ಇದನ್ನು ನೋಡಿದ ತಕ್ಷಣ ಮಕ್ಕಳಿಗೆ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ಈ ಥರ ರೌಂಡ್ ಶೇಪ್ ಮಾಡಿದ್ದು. ನೋಡ್ಬೋದು, ನಾನು ಎರಡು ಎಗ್ಗನ್ನು ಯೂಸ್ ಮಾಡ್ತಾ ಇದ್ದೀನಿ, ಜೊತೆಗೆ ನಾಲ್ಕು ಬ್ರೆಡ್ ಪೀಸು. ಇದರಿಂದ ಸಿಂಪಲಾಗಿ ಮತ್ತು ತುಂಬ ಫಾಸ್ಟಾಗಿ ನಾವು ಬ್ರೇಕ್ಫಾಸ್ಟನ್ನ ರೆಡಿ ಮಾಡ್ಬೋದು. ಇದು ದೊಡ್ಡವರು ಇಷ್ಟಪಡುವಂಥ ರೆಸಿಪಿ, ಬಟ್ ಸ್ವಲ್ಪ ಸ್ವೀಟಾಗಿರುತ್ತೆ, ಬಟ್ ತುಂಬಾ ಟೇಸ್ಟಿ ಅನಿಸುತ್ತೆ. ಒಂದ್ಸತಿ ಎಲ್ಲರೂ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಯೂಸ್ ಮಾಡ್ಬೋದು. ಸ್ವಲ್ಪ ಕೆಂಪು ಖಾರ ಅಥವಾ ಪೆಪ್ಪರ್ ಪೌಡ್ರನ್ನ ಯೂಸ್ ಮಾಡಬಹುದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು ಯಾರು ಬೇಕಾದರೂ ಮಾಡ್ಬೋದು, ಸಿಂಪಲ್ಲಾಗಿದೆ. ಇಲ್ಲಿ ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ. ಮನೆಯೊಳಗೆ ಬ್ರೆಡ್ಡು ಮತ್ತು ಎಗ್ ಇದ್ದರೆ ಸಾಕು, ನಿಮ್ಮದು ಟೆನ್ ಮಿನಿಟ್ಸ್ನಲ್ಲಿ ಬ್ರೇಕ್ಫಾಸ್ಟು ರೆಡಿಯಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಬ್ರೆಡ್ಡನ್ನು ಅದರಲ್ಲಿ ಚೆನ್ನಾಗಿ ಡಿಪ್ ಮಾಡ್ತೀನಿ. ಆಯಿಲ್ ಗ್ರೀಸ್ ಮಾಡಿದ ಹಾಟ್ ತವ ಮೇಲೆ ಇಟ್ಟು ಎರಡು ಕಡೆ ರೋಸ್ಟ್ ಮಾಡಿದರೆ ನಮ್ಮ healthy bread egg toast breakfast ready ಆಯಿತು. ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಎಗ್ದು ಲೇಯರ್ ಜಾಸ್ತಿ ಬೇಕಂದರೆ ಈ ಥರ ಮೇಲ್ಗಡೆ ಹಾಕಿ ನೀವು ರೋಸ್ಟ್ ಮಾಡ್ಬೋದು. ತುಂಬ ನೀಟಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಡೇ ಬ್ರೇಕ್ಫಾಸ್ಟಿಗೆ ನೀವು ಎಗ್ ಯೂಸ್ ಮಾಡ್ಬೋದು. ಡೈಲಿ ಯೂಸ್ ಮಾಡಿದರೆ ಮಕ್ಕಳಿಗಾಗಿರ್ಬೋದು ಅಥವಾ ದೊಡ್ಡವರಿಗೆ ಒಳ್ಳೆಯದಂತ ಹೇಳ್ತಾರೆ. ಸೊ ಹೈ ಪ್ರೋಟೀನ್ ಇರುವುದರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ತುಂಬಾ ಸಿಂಪಲ್ ಇದೆ, ಜಾಸ್ತಿ ಟೈಮ್ ಏನೂ ತಗೊಳ್ಳೋದಿಲ್ಲ. ಹಾಗಾಗಿ ನಾವು ಈಸಿಯಾಗಿ ಬ್ರೇಕ್ಫಾಸ್ಟನ್ನು ನಾವು ಮಾಡ್ಕೋಬೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಿಮಗೆ ನೆಕ್ಸ್ಟ್ ರೆಸಿಪಿ ಸಿಗ್ತೀನಿ. Thank you for watching.